ತಾಲೂಕಿನ ಆನಗಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಅಂಬೇಡ್ಕರ್ ಸೇನೆ ಸಮಿತಿ ವತಿಯಿಂದ ಭೇಟಿ ನೀಡಿ ಮಕ್ಕಳಿಗೆ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷ ಮಹದೇವಸ್ವಾಮಿ ಕೋಟೆ ಮತ್ತು ಪದಾಧಿಕಾರಿಗಳು ಹಾಗೂ ಆನಗಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಣ್ಣ ಇವರುಗಳ ಸಮ್ಮುಖದಲ್ಲಿ ಮಕ್ಕಳಿಗೆ 15 ಚೇರು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆನಗಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಣ್ಣ ಮಾತನಾಡಿ, ಈ ದಿನ ಅಂಬೇಡ್ಕರ್ ಸೇನೆ ತಾಲೂಕು ಸಮಿತಿ ವತಿಯಿಂದ ಅಂಗನವಾಡಿ ಮಕ್ಕಳಿಗೆ ಚೇರು ವಿತರಣೆ ಮಾಡುತ್ತಿರುವುದು ಖುಷಿಯ ವಿಚಾರವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಹೋರಾಟದ ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವುದು ಶ್ಲಾಘನೀಯ ಎಂದರು. ಅಂಬೇಡ್ಕರ್ ಸೇನೆಯು ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಹೆಮ್ಮರವಾಗಿ ಬೆಳೆಯಲಿ ಎಂದು ಆಶಿಸಿದರು.
ನಮ್ಮ ಆನಗಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಪುಟ್ಟ ಮಕ್ಕಳಿಗೆ ಒಂದು ಚೊಕ್ಕವಾದಂಥ ಒಂದು ಚೇರ್ನ ವ್ಯವಸ್ಥೆಗಳನ್ನು ಕೊಡುಗೆಯಾಗಿ ಕೊಡೋಕ್ಕೆ ಬಂದಿರತಕ್ಕಂಥ ತಮಗೆಲ್ಲ ವಂದಿಸಿ, ಈ ಅಂಬೇಡ್ಕರ್ ಹೆಸರಿನಲ್ಲಿ ಏನಾದರೂ ಒಂದು ಅಲ್ಲಿ ಕಾರ್ಯಕ್ರಮ ನಡೀತದೆ ಅಂದರೆ ಅದು ಪರಿಪೂರ್ಣವಾಗಿ ಒಬ್ಬ ಜೀವನಕ್ಕೆ ಹತ್ತಿರವಾದಂಥ ಒಂದು ಕೊಡುಗೆ ಅಂತಂತ ಹೇಳ್ಕೋಬೋದು. ಆದರೆ ಆ ಒಂದು ಬೆಳವಣಿಗೆಗಳನ್ನು ಪ್ರತಿಯೊಬ್ಬರು ಕೂಡ ಅದನ್ನ ಬೆಳೆಸಬೇಕು. ಆದರೆ ಯಾರೋ ಬಂದರು ಯಾರೋ ಕೊಟ್ಟರು ಅದನ್ನ ಹಾಳು ಮಾಡೋದಲ್ಲ, ನಾವು ಅದನ್ನು ಪೂರಕವಾಗಿ ಈಗ ನಾವು ಅವರು ಈಗ ಹತ್ತು ಕೊಟ್ಟಿದ್ದಾರೆ, ನಾವು ಇದನ್ನು ನಾವು ಇನ್ನತ್ತನ್ನು ನಾವು ಉತ್ಪತ್ತಿ ಮಾಡೋಂಥ ಮಟ್ಟಕ್ಕೆ ನಮ್ಮಲ್ಲಿರ್ತಕ್ಕಂಥ ನಮ್ಮ ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ಕೊಂಡು ನಮ್ಮಲ್ಲಿ ಇದನ್ನು ಪ್ರಗತಿಯಾಗಿ ಈಗ ಇರ್ತಕ್ಕಂಥ 14 ಮಕ್ಕಳು ಅಂತಕ್ಕಂಥದ್ದನ್ನ ಮುಂದೆ ವರ್ಷದಲ್ಲಿ ಅದು 20 ಮಕ್ಕಳು 30 ಮಕ್ಕಳಾಗಿ ಹೆಚ್ಚಿಗೆ ಆಗೋಂಥ ಒಂದು ವ್ಯವಸ್ಥೆಗಳ ಅನುಗುಣವಾಗಿ ಹೋಗುವಂಥ ವ್ಯವಸ್ಥೆಗಳನ್ನು ಕೂಡ ಆಗಲಿ ಅಂತಂತೇಳಿ, ಮತ್ತು ನಮ್ಮ ತಾಲೂಕು ಸಮಿತಿ ಇಷ್ಟು ಒಂದು ಜವಾಬ್ದಾರಿ ಇರೋಂಥ ಕೆಲಸಗಳನ್ನ ಮಾಡ್ತಾಯಿದೆ. ಅವರಿಗೆ ನಮ್ಮ ಊರಿನ ಪರವಾಗಿ ಮತ್ತು ನಮ್ಮ ಗ್ರಾಮದ ಪರವಾಗಿ ಹೀಗೆ ಇನ್ನೂ ಒಳ್ಳೆಯ ಕೆಲಸಕ್ಕೆ ಅವರಿಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ಕೊಟ್ಟು ಅವರು ಇನ್ನೂ ಕೂಡ ಸಂಘಟನೆ ಉತ್ತಮವಾಗಿ ಬೆಳೀಲಿ ಮತ್ತು ಅದು ಇನ್ನೂ ಕೂಡ ಹೆಮ್ಮರವಾಗಿ ಬೆಳೆದು ಈ ಮಕ್ಕಳಿಗೆ ಮತ್ತು ಆ ಜನಕ್ಕೆ ಒಂದು ಒಂದು ಕೊಡುಗೆಯಾದಂಥ ಒಂದು ಉದಾರವಾದಂಥ ಒಂದು ನೀತಿ ಪಾಠಗಳನ್ನ ಹೇಳ್ತಾ ಒಂದು ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಿದ್ದಾರೆ. ಅವರಿಗೆ ವಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ಗ್ರಾಮದ ಯಜಮಾನರಾದ ಜವರಾಜು, ಮುಖಂಡರಾದ ಗೋಪಾಲಯ್ಯ, ಅಂಬೇಡ್ಕರ್ ಸೇನೆ ಸಮಿತಿಯ ತಾಲೂಕು ಅಧ್ಯಕ್ಷ ಮಹದೇವಸ್ವಾಮಿ ಕೋಟೆ, ಪ್ರಧಾನ ಕಾರ್ಯದರ್ಶಿ ಗಣೇಶ್ ಆನಗಟ್ಟಿ, ಖಜಾಂಚಿ ಹೆಗ್ಗಡಾಪುರ ವಿಶ್ವ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.